ದೇವರಾಜೇಗೌಡನನ್ನ ಹೊಳೆನರಸೀಪುರ ಪೊಲೀಸರು ಕರೆದೊಯ್ದಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಗ್ರಾಮಾಂತರ ಠಾಣೆಗೆ ಆಗಮಿಸಿದ ಹೊಳೆನರಸೀಪುರ ಪೊಲೀಸರು ಠಾಣಾ ಪ್ರಕ್ರಿಯೆ ಮುಗಿಸಿಕೊಂಡು ದೇವರಾಜೇಗೌಡನನ್ನ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ದೇವರಾಜೇಗೌಡನನ್ನು ಹೊಳೆನರಸೀಪುರ ಪೊಲೀಸರಿಗೆ ಹಿರಿಯೂರು ಪೊಲೀಸರು ಹಸ್ತಾಂತರ ಮಾಡಿದ್ದು ಹೊಳೆನರಸೀಪುರಕ್ಕೆ ದೇವರಾಜೇಗೌಡನನ್ನ ಪೊಲೀಸರು ಕರೆದೊಯ್ದಿದ್ದಾರೆ. ಇನ್ನು ದೇವರಾಜೇಗೌಡನನ್ನ ಹೊಳೆನರಸೀಪುರದ ಸಬ್ ಇನ್ಸ್ಪೆಕ್ಟರ್ ಸಲೀಂ ಮತ್ತು ಸುಲೇಮಾನ್ ಹಾಗೂ ಅವರ ತಂಡ ಕರೆದೊಯ್ದಿದ್ದು ಜೊತೆಗಿದೆ ಇನ್ನೊಬ್ಬರನ್ನು ಸಹ ಕರೆದೊಯ್ದಿದ್ದಾರೆ. ಅಷ್ಟೇ ಅಲ್ಲದೆ ಆರೋಪಿಯ ಕಾರನ್ನು ವಶಕ್ಕೆ ಪಡೆದಿದ್ದು ಕಾರಿನಲ್ಲಿದ್ದ ಮೊಬೈಲ್ ಸಹ ಸೀಸ್ ಮಾಡಿದ್ದಾರೆ.
ಒಂದು ಸೈಡ್ ಬನ್ನಿ, ಅಲ್ಲಿ ಹೊರಗೆ ಬರ್ತಾರೆ, ಬನ್ನಿ. ಬೇರೆ ಹೊರಗೆ ಬರ್ತಾರೆ.